ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ನಮ್ಮ ಸಮಾಜವನ್ನು ಒಂದು ಸಾಂಕ್ರಾಮಿಕ ರೋಗ ಕಾಡ್ತಾ ಇದೆ. ಸಾಂಕ್ರಾಮಿಕ ರೋಗ ಅಂದ ತಕ್ಷಣ ನಿಮಗೆಲ್ಲ ಅನ್ಸ್ಬೋದು, ಕೋವಿಡ್ ಇರ್ಬೋದು, ನಿಫಾ ವೈರಸ್ ಇರ್ಬೋದು, ಆ ಥರ ಯಾವುದೋ ಒಂದು ಬ ಒಂದು ಭಯಾನಕ ರೋಗ ಅಂತ ಅನ್ಕೋಬೋದು. ಆದರೆ ಇದು ನಮ್ಮ ದೇಹವನ್ನು ಕಾಡುವ ಸಾಂಕ್ರಾಮಿಕ ರೋಗವಲ್ಲ, ನಮ್ಮ ಮನಸ್ಸನ್ನು, ಸಮಾಜದಲ್ಲಿರುವ ಒಂದು ಏನು ಆರೋಗ್ಯವನ್ನು ಹಾಳು ಮಾಡ್ತೀರಾ ಅಂತ ರೋಗ ಅಂತ ಅನ್ಬೋದು. ಅದು ಯಾವುದು ಅಂತಂದ್ರೆ ವಿವಾಹ ವಿಚ್ಛೇದನೆ. ಇತ್ತೀಚಿನ ದಿನದಲ್ಲಿ ನಮ್ಮ ಸಮಾಜದಲ್ಲಿ ಈ ವಿವಾಹ ವಿಚ್ಛೇದನೆ ಅನ್ನೋದು ಬಹಳ ಜಾಸ್ತಿ ಆಗ್ತಾ ಇದೆ. ಅದು ಮೊದಲೆಲ್ಲ ಈ ಸೆಲೆಬ್ರಿಟಿಗಳಲ್ಲಿ ಅಂತ ನಾವು ನೋಡ್ತಾ ಇದ್ವು, ಆದರೆ ಅಲ್ಲಿಂದ ಜನಸಾಮಾನ್ಯರವರೆಗೂ ಈ ಒಂದು ವಿಚ್ಛೇದನೆ ಅನ್ನೋದು ಹೆಚ್ಚಾಗ್ತಾ ಇದೆ. ಒಬ್ರನ್ನ ನೋಡಿ ಇನ್ನೊಬ್ರು, ಅದು ಆ ಒಂದು ಈ ಒಂದು ಏನು ಆ ಸಾಂಕ್ರಾಮಿಕತೆ ಅಂತಂತೀವಲ್ಲ, ಆ ಥರದ ರೀತಿಯಲ್ಲಿ ಕಾಡ್ಗಿಚ್ಚಿನಂತೆ ನಮ್ಮ ಸಮಾಜದಲ್ಲಿ ಹಬ್ತಾ ಇದೆ. ಈ ಗ್ರೇ ಡೈವರ್ಸ್ ಅನ್ನೋದು ಒಂದು ಹೊಸ ಕಾನ್ಸೆಪ್ಟು. ಐವತ್ತು ವರ್ಷಗಳು ಜೊತೆಯಾಗಿದ್ದು ನಂತರ ಐವತ್ತು ವರ್ಷದ ನಂತರ ವಿಚ್ಛೇದನೆ ತೆಗೆದುಕೊಳ್ಳೋದನ್ನ ಗ್ರೇ ಡೈವರ್ಸ್ ಅಂತಾರೆ. ಹಾಗಾದ್ರೆ ಇತ್ತೀಚಿನ ದಿನದಲ್ಲಿ ಹೆಚ್ಚಾಗುತ್ತಿರುವ ಈ ವಿಚ್ಛೇದನೆಗೆ ಕಾರಣಗಳು ಏನು ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋದ್ರೆ ಬಹಳಷ್ಟು ಕಾರಣಗಳನ್ನ ನಾವು ಕೊಡ್ತಾ ಹೋಗಬಹುದು. ಯಾವ ಕುಟುಂಬದಲ್ಲಿ ಈ ಕಾರಣಗಳು ಹೆಚ್ಚಾಗುತ್ತೆ, ಅದಕ್ಕೆ ಸೂಕ್ತವಾದ ಒಂದು ಸಂ ಒಂದು ಆಪ್ತ ಸಮಾಲೋಚನೆಯನ್ನ ಯಾವಾಗ ಅವರು ತೆಗೆದುಕೊಳ್ಳೋದಿಲ್ಲ ಅಂಥ ಸಂದರ್ಭದಲ್ಲಿ ಗಂಡ ಅಥವಾ ಹೆಂಡೆ ಹೆಂಡತಿ ಇವರು ವಿಚ್ಛೇದನಕ್ಕೆ ಒಂದು ಇಚ್ಛೆ ಪಡ್ತಾರೆ, ವಿಚ್ಛೇದನೆ ತಗಂತಾರೆ. ಕುಟುಂಬದ ಒಂದು ಏನು ಒಂದು ಆರೋಗ್ಯ ಇದೆ ಅದು ಹಾಳಾಗ್ತಾ ಇದೆ. ಹಾಗಾದ್ರೆ ಏನೇನ್ ಕಾರಣ ಅಂತ ನಾವು ನೋಡೋದಾದ್ರೆ, ಮನುಷ್ಯ ಸಮಾಜ ಜೀವಿ, ಮತ್ತೆ ಮನುಷ್ಯನ ಒಂದು ಸ್ವಭಾವ ಏನು ಅಂತಂದ್ರೆ, ಯಾವುದೇ ಒಂದು ವಸ್ತುವನ್ನ ಅವನು ಆಸೆ ಪಡ್ತಾನೆ, ತುಂಬಾ ಅದಕ್ಕೋಸ್ಕರ ಅವನು ಹಪತಪಿಸ್ತಿರ್ತಾನೆ. ಆದ್ರೆ ಆ ವಸ್ತು ಪಡೆದ ನಂತರ ಅವನಲ್ಲಿ ಏನು ಒಂದು ಹಪತಪಿಕೆ ಇರುತ್ತೆ ಆ ವಸ್ತುವಿನ ಬಗ್ಗೆ, ಅದು ಸಂಪೂರ್ಣ ನಾಶ ಆಗ್ಬಿಡುತ್ತೆ. ಈ ಒಂದು ಮದುವೆ ಅಥವಾ ಈ ಒಂದು ವಿಚ್ಛೇದನೆ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಇದನ್ನೇ ನಾವು ಮುಖ್ಯವಾಗಿ ನೋಡೋದು. ಕಾರಣ ಹತ್ತು ವರ್ಷಗಳು, ಎಂಟು ವರ್ಷಗಳ ದೀರ್ಘಕಾಲದಲ್ಲಿ ಅವರು ಪ್ರೀತಿಯಲ್ಲಿ ಬಿದ್ದಿರ್ತಾರೆ, ಜೊತೆಲಿ ಇರ್ತಾರೆ, ನೋಡಿರ್ತಾರೆ. ಆದ್ರೆ ಅಲ್ಲಿಯವರೆಗೂ ಅವರ ಎಲ್ಲಾ ಒಂದು ಏನಿರುತ್ತೆ ಆಸೆಗಳಾಗ್ಬೋದು, ಅವರ ಒಂದು ಆಕಾಂಕ್ಷೆಗಳಾಗಿರ್ಬೋದು, ಎಲ್ಲದನ್ನೂ ಪರಸ್ಪರ ಒಬ್ರಿಗೊಬ್ರು ಪೂರೈಸಕ್ಕೆ ಅವರು ಕಾಲ ತುದ್ ಒಂದು ಕಾಲು ತುದಿಯಲ್ಲಿ ನಿಂತಿರ್ತಾರೆ ಅಂತ ಹೇಳ್ಬಹುದು. ಆದ್ರೆ ಮದುವೆಯಾದ ನಂತರ ಇದ್ದಕ್ಕಿದ್ದಂತೆ ಆ ಬದ್ಧತೆ ಏನಿರುತ್ತೆ, ಆ ಕಮಿಟ್ಮೆಂಟ್ ಏನಿರುತ್ತೆ, ಅದು ಸಂಪೂರ್ಣವಾಗಿ ಎಲ್ಲೋ ಒಂದ್ ಕಡೆ ಆ ನೆಗ್ಲಿಜೆನ್ಸಿ ಶುರು ಆಗೋಗುತ್ತೆ. ಹಾಗಾಗಿ ಪರಸ್ಪರ ಒಬ್ರನ್ನ ಒಬ್ರು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದೇ ಆಗ್ಲಿ, ಅವರ ಆಸೆ ಆಕಾಂಕ್ಷೆಗಳಿಗೆ ಒತ್ತು ಕೊಡದೇ ಇರೋದೇ ಆಗ್ಲಿ, ಇದನ್ನೆಲ್ಲ ಮಾಡ್ತಿರೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ಇಲ್ಲಿ ಈ ಒಂದು ಆ ಆ ವ್ಯಕ್ತಿ ಹೆಣ್ಣು ಅಥವಾ ಗಂಡಾಗ್ಬೋದು, ಇತರರಿಗೆ ಎಲ್ಲೋ ಒಂದು ಬೇರೆಯವರ ಒಂದು ಒಳ್ಳೆಯ ಮಾತು ಅದು ಅಥವಾ ಅವರು ತೋರಿಸುವ ಒಂದು ಒಂದು ಸುಳ್ಳು ಕಾಳಜಿ, ಇದರ ಬಗ್ಗೆ ಹೆಚ್ಚಾಗಿ ಒಲವು ತೋರಿಸುತ್ತಾ ತನ್ನ ಬದ್ಧತೆಯನ್ನ ಮರೆಯೋದ್ರಿಂದ ಬಹಳಷ್ಟು ವಿಚ್ಛೇದನಕ್ಕೆ ಇದು ಒಂದು ಕಾರಣ ಅಂತ ನಾವು ಹೇಳ್ಬೋದು. ಎರಡನೇದಾಗಿ, ಇತ್ತೀಚೆಗೆ ನಾವು ನಾವೆಲ್ಲ ನೋಡೋ ಹಾಗೆ ಗಂಡ ಹೆಂಡಿರು ಅಂದಾಗ ಒಂದು ಸಮಾನ ವಯಸ್ಕರೇ ಇರ್ತಾರೆ, ಅವರಲ್ಲಿ ವಯಸ್ಸಿನ ಅಂತರ ಜಾಸ್ತಿ ಇರೋದಿಲ್ಲ. ಹಾಗಾಗಿ ಈ ಒಂದು ಬಿಸಿ ರಕ್ತದಲ್ಲಿ ಯಾವುದೇ ಒಂದು ವಿಚಾರ ಬಂದ್ರೂ ಅದರಲ್ಲಿ ಏನೋ ಒಂದು ತರ್ಕ ನಡೆಯುತ್ತೆ. ಈ ಮನುಷ್ಯ ಅಂತಂದ್ಮೇಲೆ ಅವನಲ್ಲಿ ವೈವಿಧ್ಯತೆಗಳಿರುತ್ತೆ, ಒಬ್ಬರ ಥರ ಮತ್ತೊಬ್ಬರಿರಲ್ಲ. ಅವರ ಆಸೆ, ಆಕಾಂಕ್ಷೆ, ಉಡಿಗೆ ತೊಡಿಗೆ, ಆಚಾರ, ಈ ಪ್ರತಿಯೊಂದರಲ್ಲೂ ನಾವು ಭಿನ್ನತೆಯನ್ನ ಕಾಣ್ತೀವಿ. ಆ ಭಿನ್ನತೆಯ ಜೊತೆಯಲ್ಲಿ ಒಂದಾಗಿ ಬದುಕೋದೇ ಅದೊಂದು ಸಂಸಾರ ಅಂತ ನಾವು ಹೇಳ್ಬೋದು. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ, ಈ ಭಿನ್ನತೆ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಂದು ವಿಚಾರಕ್ಕೂ ಮಾತಿಗೆ ಮಾತು ಕೊಡ್ತಾ ಹೋಗ್ತಾರೆ. ಮಾತು ಮನೆ ಕೆಡಿಸ್ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ನಾಗೆ ತಮಗೆ ಬೇಕ್ ಬೇಡದ ವಿಚಾರಗಳು, ಅದು ರಾಜಕೀಯ ಆಗ್ಬೋದು ಅಥವಾ ಸಮಾಜದ ಬಗ್ಗೆ ಆಗಿರ್ಬೋದು, ಊಟ ತಿಂಡಿ, ಪ್ರತಿ ಒಂದರಲ್ಲೂ ಒಂದು ಕಾನ್ಫ್ಲಿಕ್ಟ್ಗಳು ಗಂಡ ಹೆಂಡಿರ ಮಧ್ಯೆ ನಡೆಯೋದ್ರಿಂದ ಅವರಲ್ಲಿ ಇರಬೇಕಾದ ಒಂದು ಸುಮರ್ ಸುಮಧುರ ಬಾಂಧವ್ಯ ಏನಾಗ್ತಾ ಇದೆ, ಅದು ಹಾಳಾಗ್ತಾ ಇದೆ. ಹಾಗಾಗಿ ಅತಿ ಹೆಚ್ಚು ಮಾತಿನ ಚಕಮಕಿಗಳು ಸಹ ಈ ಒಂದು ವಿಚ್ಛೇದನಕ್ಕೆ ಎಲ್ಲೋ ಒಂದು ಕಡೆ ಒಂದು ಕಿಡಿ ಹಚ್ಚಿದಂಗೆ ನಂತರದ ದಿನದಲ್ಲಿ ಅದು ಹಾಗೆ ಮುಂದುವರಿಯುತ್ತಾ ವಿಚ್ಛೇದನ ಹಂತಕ್ಕೆ ಹೋಗುವಂಥ ಪರಿಸ್ಥಿತಿನ ನಾವು ನೋಡಬಹುದು. ಮೂರನೇದಾಗಿ, ಮೊದಲು ಒಂದು ವ್ಯಕ್ತಿ ಮದುವೆ ಆದಾಗ ಒಬ್ಬ ವ್ಯಕ್ತಿಗೆ ಕೊನೆಯವರೆಗೂ ಆ ಒಬ್ಬಳೇ ಹೆಂಡತಿ, ಅದೇ ರೀತಿ ಒಬ್ಬ ಮಹಿಳೆ ಮದುವೆ ಆದ್ರೆ ಆ ಪತಿಯೇ ಪರದೈವ ಅಂತೆಲ್ಲ ಹೇಳ್ತಾ ಇದ್ರು. ಅದೇ ರೀತಿ ಒಬ್ಬನೇ ಗಂಡ ಸಾಯುವವರೆಗೂ ಒಂದು ಕಾನ್ಸೆಪ್ಟ್ ನಮ್ಮ ಭಾರತೀಯ ಸಮಾಜದಲ್ಲಿ ಇತ್ತು. ಆದ್ರೆ ಇಂದು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಈ ವೆಸ್ಟರ್ನೈಸ್ಡ್ ಕಲ್ಚರ್, ಆ ಒಂದು ಸಮಾಜದಲ್ಲಿ ಏನೇನು ಇದೆ ಅದನ್ನ ಆಸ್ ಸಚ್ ಅದು ಯಥಾವತ್ತಾಗಿ ನಾವು ಅದನ್ನ ಅಳವಡಿಸ್ಕೊಳ್ತಾ ಇರೋದ್ರಿಂದ ಇತ್ತೀಚಿನ ದಿನದಲ್ಲಿ ಎರಡು ಮದುವೆ ಅಥವಾ ಮೂರು ಮದುವೆ ಅಥವಾ ಡೈವರ್ಸ್ ಆಗಿ ಇನ್ನೊಬ್ಬರನ್ನ ಮದುವೆ ಆಗೋದು ಅನ್ನೋದು ನಮ್ಮ ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ಜಾಸ್ತಿ ಆಗ್ತಾ ಇದೆ. ಮೊದಲೆಲ್ಲ ಬಹಳಷ್ಟು ಇದಕ್ಕೆ ನಿಷೇಧ ಇತ್ತು, ಆದ್ರೆ ಇಲ್ಲಿಂದು ಜನ ಅದನ್ನ ಆಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅಪ್ರಮಾಣಿಕತೆ ಅನ್ನೋದು ಕುಟುಂಬದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ವಿಚ್ಛೇದನಕ್ಕೆ ಮುಖ್ಯ ಕಾರಣ ಗಂಡು ಅಥವಾ ಹೆಣ್ಣು ಅವರು ಅವರ ಒಂದು ಸಂಗಾತಿಗೆ ಅಪ್ರಮಾಣಿಕರಾಗಿರುವುದು ಎಲ್ಲೋ ಒಂದು ಮೂಲ ಕಾರಣ ಅಂತ ನಾವು ಹೇಳ್ಬಹುದು. ಇದಕ್ಕೆ ಏನ್ ಕಾರಣ ಅಂತ ನಾವು ಹುಡುಕ್ತಾ ಹೋದ್ರೆ, ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿದ್ದು ಸೋಷಿಯಲ್ ಮೀಡಿಯಾ ಅನ್ಬೋದು. ಈ ಸೋಷಿಯಲ್ ಮೀಡಿಯಾ ಅಥವಾ ಸಾಮಾಜಿಕ ಜಾಲತಾಣ ಇದೆಯಲ್ಲ, ಇದು ಕುಟುಂಬವನ್ನು ನಾಶ ಮಾಡ್ತಿರುವ ಒಂದು ಮಾಧ್ಯಮ ಅಂತಾನೆ ಹೇಳ್ಬಹುದು. ಅದೇ ತರ ಹೆಚ್ಚಾಗುತ್ತಿರುವ ಈ ಒಂದು ಮೊಬೈಲ್ ಫೋನ್ ಯೂಸೇಜ್, ಅದರಲ್ಲಿ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡೋದೇ ಆಗ್ಲಿ ಅಥವಾ ಕೆಲವೊಂದು ಟಿಕ್ ಟ್ಯಾಕ್ ಮಾಡೋದೇ ಆಗ್ಲಿ, ಏನೋ ಈ ತರದ ಕೆಲವೊಂದು ವಿಡಿಯೋಗಳು ಅದರಲ್ಲಿ ತುಂಬಾ ಅಸಭ್ಯವಾಗಿರಬಹುದು. ಇದರಿಂದ ಏನಾಗ್ತಾ ಇರುತ್ತೆ, ಸಮಾಜದಲ್ಲಿ ಆ ಹೆಣ್ಣು ಮನೇಲೇ ಸೀಮಿತವಾಗಿದ್ದಂತಹ, ತನ್ನ ಒಂದು ನಾಲ್ಕು ಗೋಡೆಗೆ ಸೀಮಿತವಾಗಿದ್ದಂತಹ ಹೆಣ್ಣು ಏನಾಗ್ತಿದೆ ಅಂದ್ರೆ ಒಬ್ದು ಪಬ್ಲಿಕ್ಗೆ ಬರ್ತಾ ಇದ್ದಾಳೆ. ಹಾಗಾಗಿ ಏನಾಗುತ್ತೆ ಅಂದ್ರೆ ನೂರಾರು ಜನ ಆ ಒಂದು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಅವ್ರಿಗೆ ಹತ್ತಿರ ಆಗ್ಬೋದು. ನಂತರ ಯಾವುದೋ ಒಂದು ಆಸೆ ಆಕಾಂಕ್ಷ ಒಂದು ಆಮಿಷಗಳಿಗೆ ತುತ್ತಾಗಿ ಈ ಒಂದು ಅಪ್ರಾಮಾಣಿಕತೆಯನ್ನ ತೋರೋದ್ರಿಂದ ಇದು ಮಹಿಳೆಯಲ್ಲೂ ನಾವು ನೋಡ್ಬೋದು, ಪುರುಷನಲ್ಲೂ ಸಹ ನಾವು ನೋಡ್ಬೋದು. ಹಾಗಾಗಿ ಪರಸ್ಪರ ಒಬ್ಬರ ಮೇಲೆ ಒಬ್ಬರ ಅಪನಂಬಿಕೆ, ಜಿಗುಪ್ಸೆ, ಆ ಒಂದು ಕೋಪ ಇದೆಲ್ಲ ಎಲ್ಲೋ ಒಂದು ಕಡೆ ಇರುತ್ತೆ. ಅದು ಹೆಚ್ಚಾಗ್ತಾ ಬಂದು ನಂತರದ ದಿನದಲ್ಲಿ ಅದು ಸ್ಫೋಟಗೊಂಡು ವಿಚ್ಛೇದನಕ್ಕೆ ಕಾರಣ ಆಗ್ತಾ ಇದೆ. ಮುಂದಿನ ಮುಖ್ಯ ಕಾರಣ ಏನು ಅಂತಂದ್ರೆ, ಮದುವೆ ಅಂತ ಅಂದ ತಕ್ಷಣ ಸಾಮಾನ್ಯವಾಗಿ ಒಂದು ಎಲ್ಲ ಒಂದು ಹದಿಹರೆಯ ಅಥವಾ ಯುವಕರಲ್ಲಿ ಒಂದು ಭ್ರಮಾಲೋಕ ಇರುತ್ತೆ. ಮದುವೆ ಅಂತಂದ್ರೆ ಅದೇನೋ ಒಂದು ಸುಖದ ಸುಪ್ಪತ್ತಿಗೆ ಅನ್ನುವ ಥರ, ಬೆಡ್ ಆಫ್ ರೋಸಸ್ ಅಂತ ಅನ್ಕಂತಾರೆ. ಮದುವೆ ಆದ ತಕ್ಷಣ ಈ ಚಲನಚಿತ್ರದಲ್ಲಿ ತೋರಿಸೋ ಹಾಗೆ ನಾವು ತುಂಬಾ ಚೆನ್ನಾಗಿರ್ತೀವಿ, ಗಂಡನ ಜೊತೆ ಹೆಂಡತಿ ಜೊತೆ ಅನ್ನುವ ಒಂದು ಭ್ರಮೇಲಿರ್ತಾರೆ. ಆದರೆ ಮದುವೆ ಅನ್ನುವುದು ಒಂದು ಒಂದು ಕಮಿಟ್ಮೆಂಟ್ ಅದು. ಅಂದ್ರೆ ಮದುವೆ ಆದ ತಕ್ಷಣ ಆ ಹುಡುಗನ ಜೊತೆ ಆ ಹುಡುಗನ ಕುಟುಂಬ ವರ್ಗದವರಾಗಿರ್ಬೋದು, ಅವನ ಸಂಬಂಧಿಕರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಈ ಎಲ್ಲರನ್ನೂ ನಿಭಾಯಿಸುವಂತಹ ಒಂದು ಜವಾಬ್ದಾರಿನೇ ಮದುವೆ ಅನ್ಬೋದು. ಮದುವೆ is equal to ಜವಾಬ್ದಾರಿ. ಹಾಗಾಗಿ ಇದರ ಬಗ್ಗೆ ಅರಿವಿಲ್ಲದ ಯುವ ಜನತೆ ಅವರಲ್ಲಿ ಒಂದು ಭ್ರಮಾಲೋಕ. ಮದುವೆ ಆಗ್ಬೇಕಾದ್ರೆ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ನಂತರ ಆ ಒಂದು ನವ ವಧುವರರು ಹೊರಗಡೆ ಸುತ್ತಾಡಕ್ ಹೋಗ್ತಾರೆ. ಅವ್ರೇನ್ ಅನ್ಕಂತಾರೆ ಅಂದ್ರೆ, ನಮ್ಮ ಜೀವನ ಪೂರ್ತಿ ನಾವು ಇದೇ ತರ ಇರ್ತೀವಿ, ಹೊರಗಡೆ ಸುತ್ತಾಡು, ಬೇಕಾದ್ನ ತಿನ್ನು, ಆರಾಮಾಗಿರು, ಯಾವುದೇ ಜವಾಬ್ದಾರಿ ಇಲ್ಲ, ಯಾವುದೇ ಕಷ್ಟಗಳಿಲ್ಲ ಅನ್ನುವ ಒಂದು ಭ್ರಮೆಲಿರ್ತಾರೆ. ಸ್ವಲ್ಪ ದಿನ ಆದ ತಕ್ಷಣ ಅವ್ರಿಗೆ ಅರಿವಾಗುತ್ತೆ, ಓಹೋ ಇದು ನಿಜವಾದ ಜೀವನ ಅಲ್ಲ, ಜೀವನ ಅಂದ್ರೆ ಬೇರೆ, ಜೀವನ ಅಂದ್ರೆ ಜವಾಬ್ದಾರಿ, ಅಲ್ಲಿ ಕುಟುಂಬದವ್ರು ಎಲ್ಲರೂ ಇರ್ತಾರೆ, ಹಾಗಾಗಿ ನಾವು ಎಷ್ಟು ದುಡಿತೀವಿ ಅದಕ್ಕೆ ತಕ್ಕಂತೆ ನಾವು ಜೀವನ ನಡೆಸಬೇಕು ಅನ್ನುವುದರ ಅರಿವು ಉಂಟಾದಾಗ ಎಲ್ಲೋ ಒಂದು ಕಡೆ ಭ್ರಮ ನಿರಸ ಉಂಟಾಗುತ್ತೆ. ಇದು ಸಹ ಎಲ್ಲೋ ಒಂದು ಕಡೆ ಸಣ್ಣದಾಗಿ ಬೆಳೆಯುತ್ತಾ ಬೆಳೆಯುತ್ತಾ ಕೊನೆಗೊಂದು ದಿನ ಇದು ವಿಚ್ಛೇದನಕ್ಕೆ ಹಾದಿ ಮಾಡಿಕೊಡುತ್ತೆ. ಅದರ ಹೊರತಾಗಿ ಸಾಮಾನ್ಯವಾಗಿ ಅತಿಯಾದ ನಿರೀಕ್ಷೆನ ತಮ್ಮ ಸಂಗಾತಿಯಲ್ಲಿ ಅವರು ಸಾಮಾನ್ಯವಾಗಿ ಇಟ್ಕೊಳ್ಳೋದು. ಅಂದ್ರೆ ಈಗ ಅವ್ರು ಏನೋ ಒಂದು ಅನ್ಕೊಂಡಿರ್ತಾರೆ, ಒಬ್ಬ ಸೆಲೆಬ್ರಿಟಿ ಥರ ನನ್ನ ಸಂಗಾತಿ ಇರಬೇಕು, ಅಥವಾ ಒಬ್ಬ ನಟಿ ಥರ ನನ್ನ ಸಂಗಾತಿ ಇರಬೇಕು, ಈ ಥರ ಒಂದು ಅವರದೇ ಒಂದು ಭ್ರಮೆನ ಸೃಷ್ಟಿಸ್ಕೊಂಡಿರ್ತಾರೆ. ಅದು ಎಲ್ಲಿ ಫಲಿಸೋದಿಲ್ಲ, ಎಲ್ಲೋ ಮನಸ್ಸಿನಲ್ಲಿ ಒಂದು ಅತೃಪ್ತಿ ಇರುತ್ತೆ. ಅಯ್ಯೋ ನಾನು ತುಂಬ ಚೆನ್ನಾಗಿದ್ದೀನಿ, ನನ್ನ ಸಂಗಾತಿ ಚೆನ್ನಾಗಿಲ್ಲ ಅನ್ನೋದೇ ಆಗಲಿ, ಅಥವಾ ನಾನು ತುಂಬ ಓದಿದ್ದೀನಿ ಅವನು ಓದಿಲ್ಲ, ಸಮಾಜದಲ್ಲಿ ಈ ಥರ ಎಲ್ಲ ವಿಚಾರದಲ್ಲೂ ಇದು ಮದುವೆಗೆ ಮೊದಲೇ ಯೋಚನೆ ಮಾಡಿ ತೆಗೆದುಕೊಳ್ಳಬೇಕಾದಂಥ ನಿರ್ಧಾರ. ಆದರೆ ಅದು ಮದುವೆಯ ನಂತರ ಬಹಳಷ್ಟು ಮಂದಿಯಲ್ಲಿ ಎಲ್ಲೋ ಒಂದು ಕಡೆ ಅದು ಕಾಡಕ್ಕೆ ಶುರು ಆಗುತ್ತೆ. ಇದರಿಂದ ವಿಚ್ಛೇದನಗಳು ಇತ್ತೀಚೆಗೆ ಈ ಟಾಲರೆನ್ಸ್ ಲೆವೆಲ್ ಕಮ್ಮಿ ಆಗ್ತಾ ಇದೆ. ಮೊದಲೆಲ್ಲ ಏನಾಗ್ತಿತ್ತು, ಮದುವೆ ಆದ ಮೇಲೆ ಆತ ಗಂಡ ಎಂಥವನೇ ಆಗಿರ್ಬೋದು, ಕುಡುಕ ಆಗಿರ್ಬೋದು, ರೋಗಿಷ್ಠ ಆಗಿರ್ಬೋದು, ಅಥವಾ ಬಡವ ಆಗಿರ್ಬೋದು, ಅದೇ ರೀತಿ ಹೆಂಡತಿನೂ ಸಹ ಅವಳು ಏನೇ ಆಗಿದ್ರು ಪರಸ್ಪರ ಮದುವೆ ಆಗಿದ್ದೀವಿ ಅನ್ನೋ ಒಂದು ಆ ಬಂಧನಕ್ಕೋಸ್ಕರನಾದ್ರೂ ಅವರು ಸಮಾಜಕ್ಕೆ, ಕುಟುಂಬಕ್ಕೆ ಎಲ್ಲೋ ಕಟ್ಟುಬಿದ್ದು ಜೀವನನ ನಡೆಸ್ತಾ ಇದ್ರು. ಒಂದಷ್ಟು ವರ್ಷಗಳ ಕಳೆದ ನಂತರ ಅವರಿಗೆ ವಾಸ್ತವದ ಅರಿವು ಉಂಟಾಗ್ತಿತ್ತು, ಪರಸ್ಪರ ಇಬ್ಬರಲ್ಲೂ ಪ್ರೀತಿ ಬರ್ತಾ ಇತ್ತು. ಹಾಗಾಗಿ ಕುಟುಂಬಗಳು ಹಾಗೆ ಉಳ್ಕೊಳ್ತಾ ಇದ್ವು. ಆದ್ರೆ ಇಂದು ಈ ಒಂದು ಸಹಿಷ್ಣುತೆ ಅನ್ನೋದೇ ಇಲ್ಲ. ಹಾಗಾಗಿ ಆ ಸಹಿಷ್ಣುತಾ ಶಕ್ತಿ ಕಡಿಮೆ ಆಗಿರೋದ್ರಿಂದ, ಅಸಹನೆ ಜಾಸ್ತಿ ಆಗಿರೋದ್ರಿಂದ ಒಲ್ಲದ ಗಂಡನ್ಗೆ ಮೊಸರಲ್ಲೂ ಕಲ್ಲು ಅಂತಾರಲ್ಲ, ಹಾಗಾಗಿ ಸಣ್ಣ ಪುಟ್ಟದೇ ಕಾರಣಗಳನ್ನ ಇಟ್ಕೊಂಡು ಹೆಂಗಸರು ಆಗ್ಬೋದು ಅಥವಾ ಗಂಡಸರಾಗ್ಬೋದು ಈ ವಿಚ್ಛೇದನದ ಮೊರೆ ಹೋಗ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಸಾಮಾನ್ಯವಾಗಿ ಮದುವೆ ಆಗ್ಬೇಕಾದ್ರೆ ಇಡೀ ಮದುವೆ ಅನ್ನೋದು ಬರೀ ಎರಡು ಗಂಡು ಮತ್ತು ಹೆಣ್ಣಿನ ನಡುವಿನ ಸಂಬಂಧ ಅಲ್ಲ, ಎರಡು ಕುಟುಂಬಗಳನ್ನು ಜೋಡಿಸುವ ಒಂದು ಅಂಶ ಅದು. ಹಾಗಾಗಿ ಮದುವೆ ಮಾಡಬೇಕು ಮಗಳಿಗೆ ಅಥವಾ ಮಗನಿಗೆ ಅಂದಾಗ ಕುಟುಂಬದ ಪ್ರತಿಯೊಬ್ಬ ಸದಸ್ಯರು ಆ ಮದುವೆಗೆ ತಯಾರಿ ನಡೆಸಬೇಕು, ಸಿದ್ಧತೆ ನಡೆಸಬೇಕು. ಸಿದ್ಧತೆ ಎಲ್ಲ ಮಾಡ್ತಾರೆ ನಿಜ, ಆದ್ರೆ ಯಾವ ಥರದ ಸಿದ್ಧತೆ? ಮಾನಸಿಕ ಸಿದ್ಧತೆ ನಡೆಸಬೇಕು. ಅಂದ್ರೆ ಸೊಸೆಯಾಗಿ ಬರುವವಳನ್ನ ನಾನು ಯಾವ ರೀತಿ ಆದರಿಸಬೇಕು, ಅವಳನ್ನ ಯಾವ ರೀತಿ ನಾನು ಒಪ್ಕೊಳ್ಬೇಕು, ಅವಳಲ್ಲಿ ಇರುವ ನ್ಯೂನ್ಯತೆಗಳೇನಾದ್ರೂ ಇದ್ರೆ ಅದನ್ನ ಒಪ್ಪಿ ಅದನ್ನ ತಿದ್ದಿ ತೀಡಿ ಅದನ್ನ ನಮ್ಮ ಮನೆಗೆ ತಕ್ಕಂಗೆ ಯಾವ ರೀತಿ ಮಾಡ್ಕೋಬೇಕು. ಅದೇ ರೀತಿ ಹುಡುಗನಲ್ಲಿ ನಾನಾ ರೀತಿಯ ನ್ಯೂನ್ಯತೆಗಳಿರ್ಬೋದು, ಅದನ್ನ ಯಾವ ರೀತಿ ತಿದ್ದಬೇಕು, ಅವನಿಗೆ ನಾನು ಯಾವ ರೀತಿ ಸಪೋರ್ಟ್ ಆಗಿರ್ಬೇಕು, ಇದು ಇದೆಲ್ಲ ಮದುವೆಗೆ ಮೊದಲು ಎಲ್ಲ ಯೋಚನೆ ಮಾಡಬೇಕು. ಮಾನಸಿಕವಾಗಿ ದೈಹಿಕವಾಗಿ ಹುಡುಗ ಹುಡುಗಿ ಪ್ರಬುದ್ಧತೆಯನ್ನ ಹೊಂದಿರಬೇಕು. ಯಾವಾಗ ಈ ಪ್ರಬುದ್ಧತೆ ಇರೋದಿಲ್ವೋ ಅಂತಹ ಮದುವೆಗಳು ಮುರಿದು ಬೀಳುತ್ತೆ. ಕಾರಣ ನಿಮ್ಗೆಲ್ಲ ಗೊತ್ತಿದೆ ಹಂಗೆ ಆ ಪ್ರಬುದ್ಧ ಅಪ್ರಬುದ್ಧರಾಗಿರೋಂಥವ್ರನ್ನ ಆದಾಗ ಅವರ ಒಂದು ಅತಿರೇಕದ ಒಂದು ಕೆಲಸಗಳನ್ನ ಟಾಲರೇಟ್ ಮಾಡೋಕ್ಕಾಗೋದಿಲ್ಲ. ಕೊಲ್ ಕೆಲವು ದಿನ ಮಾಡ್ಬೋದು, ಅದು ಯಾವಾಗಲೂ ಹಾಗೆ ಆಗ್ತಾ ಹೋದ್ರೆ ಅದನ್ನ ಅತಿರೇಕ ಅಂತ ಅನ್ನಿಸ್ದಾಗ ಅದನ್ನ ಟಾಲರೇಟ್ ಮಾಡೋದು ಆ ಥ್ರೆಶೋಲ್ಡ್ ಲೆವೆಲ್ನ ಮೀರಿ ಹೋಗ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ವಿಚ್ಛೇದನಕ್ಕೆ ಹುಡುಗ ಅಥವಾ ಹುಡುಗಿ ಸಾಮಾನ್ಯವಾಗಿ ಹೋಗ್ತಾರೆ. ನಂತರ ಈ ಒಂದು ಸಣ್ಣ ವಯಸ್ಸಿನವ್ರನ್ನ ಮದುವೆ ಆಗೋದು, ಏಜ್ ಗ್ಯಾಪ್ ತುಂಬ ಇರೋ ಅಂಥವ್ರನ್ನ ಮದುವೆ ಆದ್ರೂ ಸಹ ಹಿಂದೆಲ್ಲ ಅದು ನಡೀತಾ ಇತ್ತು. ನಮಗೆ ಗೊತ್ತಿರೋ ಹಾಗೆ ರಾಮಕೃಷ್ಣ ಪರಮಹಂಸರಿಗೂ ಶಾರದಾ ಮಾತೆಯವರಿಗೂ ಬಹಳ ಅಗಾಧವಾದ ಒಂದು ವಯಸ್ಸಿನ ಅಂತರ ಇತ್ತು. ಗಾಂಧೀಜಿಯವರಿಗೂ ಕಸ್ತೂರಿಬಾಗೂ ಅಗಾಧವಾದ ವಯಸ್ಸಿನ ಅಂತರ ಇತ್ತು. ಆದರೆ ಇಂದು ವಯಸ್ಸು ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದ ಕಾಂಪೊನೆಂಟು. ಸಣ್ಣ ವಯಸ್ಸಿನವರನ್ನ ಮದುವೆ ಆದಾಗ ಅವರನ್ನ ಟಾಲರೇಟ್ ಮಾಡುವಂತಹ ಶಕ್ತಿ ನಮ್ಮಲ್ಲಿರಬೇಕು. ಅದು ಇಲ್ಲದಾಗ ಏನಾಗುತ್ತೆ ಅಂದರೆ ಅವರ ಅತಿರೇಕದ ವರ್ತನೆಗಳನ್ನ ತಡೆಯಕ್ಕೆ ಆಗದಿದ್ದಂತಹ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ನಾನಾ ರೀತಿಯ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ನಂತರದ ದಿನದಲ್ಲಿ ಅದು ಒಂದು ವಿಚ್ಛೇದನಕ್ಕೆ ದಾರಿ ಮಾಡಿ ಕೊಡುತ್ತೆ. ಅದೇ ರೀತಿ ಹಣಕಾಸಿನ ಸಮಸ್ಯೆ, ಹಾಸಿಗೆ ಇದ್ದಷ್ಟು ಕಾಲ್ಚಾಚು ಅನ್ನೋದು ಹಿರಿಯರು ನಮಗೆ ಹೇಳಿಕೊಟ್ಟ ಒಂದು ನಿಜವಾದ ಒಳ್ಳೆಯ ಸೂಕ್ತಿ. ಏಕೆಂತಂದ್ರೆ ನಮ್ಮ ಖರ್ಚು ವೆಚ್ಚ ಎಷ್ಟಿದೆ ಅದಕ್ಕೆ ತಕ್ಕಂತೆ ನಾವು ಜೀವನ ನಡೆಸಬೇಕು ಅಂತ. ಆದ್ರೆ ಇಂದೇನಾಗಿದೆ, ಇಂದಿನ ಪ್ರಪಂಚ ಒಂದು ಭ್ರಮಾಲೋಕ. ಏನು ಅಂತಂದ್ರೆ ನಮ್ಮ ಅಕ್ಕಪಕ್ಕದವರನ್ನ, ನೆರೆಹೊರೆಯರನ್ನ, ಸ್ನೇಹಿತರನ್ನ ಅವರನ್ನ ತೃಪ್ತಿಪಡಿಸೋಕ್ಕೋಸ್ಕರ ಜನ ಬದುಕ್ತಾ ಇದ್ದಾರೆ. ಜನ ತಮಗೋಸ್ಕರ ತಾವು ಬದುಕ್ತಾ ಇಲ್ಲ, ಬೇರೆಯವರಿಗೆ ತೋರಿಕೆಗಾಗಿ ಅವರನ್ನ ತೃಪ್ತಿಪಡಿಸಿ ಅವರಲ್ಲಿ ಏನೋ ಒಂದು ಹೊಟ್ಟೆ ಕಿಚ್ಚು ಅಥವಾ ಬೇರೆ ಥರದ ಭಾವನೆ ಕ್ರಿಯೇಟ್ ಮಾಡೋಕ್ಕೋಸ್ಕರನೇ ಬಹಳಷ್ಟು ಜನ ಬದುಕೋದ್ರಿಂದ ಏನಾಗುತ್ತೆ, ತಮ್ಮ ದುಡಿಮೆಗಿನ್ನ ಹೆಚ್ಚಾಗಿ ಖರ್ಚುಗಳನ್ನು ಮಾಡೋದ್ರಿಂದ ಹಣಕಟ್ಟಿನ ಮುಗ್ಗಟ್ಟು ಜಾಸ್ತಿ ಆಗ್ತಾ ಬರುತ್ತೆ. ಕುಟುಂಬ ಅಂದಮೇಲೆ ಜೀವನ ಅಂದಾಗ ಎಲ್ಲೋ ಒಂದು ಕಡೆ ಹಣಕಟ್ಟಿನ ಮುಗ್ಗಟ್ಟು ಬರಬಹುದು, ನಂತರದ ದಿನದಲ್ಲಿ ಅದು ಸರಿಯಾಗಲೂಬಹುದು. ಆದರೆ ಅಂಥ ಪರಿಸ್ಥಿತಿ ಬರದಿದ್ದಾಗೆ ಹೇಗೆ ಇರಬೇಕು ಅನ್ನೋದು ಆ ಮನೆಯ ಆ ಒಂದು ಹೆಣ್ಣಿನ ಕೈಲಿರುತ್ತೆ. ಕಾರಣ ಹೆಚ್ಚಾದ ಒಂದು ಖರ್ಚು ವೆಚ್ಚಗಳಿಂದಾಗಿ ಕುಟುಂಬಕ್ಕೆ ಆರ್ಥಿಕ ಹೊರೆಯಾಗ್ಬೋದು. ಅದರಿಂದ ಒಂದು ಇಂಟಾಲರೆನ್ಸ್ ಶುರು ಆಗುತ್ತೆ. ಕೆಲವೊಮ್ಮೆ ಏನಾಗ್ತಿದೆ ನಿಮಗೆಲ್ಲ ಗೊತ್ತಿದೆ, I T ಒಂದು ಫೀಲ್ಡಲ್ಲಿ ಕೆಲವು ಸಲ ರಿಸಿಷನ್ ಇರಬಹುದು. ಅವರು ಬೇಕಾದಷ್ಟು ಲೋನ್ ತಗೊಂಡಿರ್ತಾರೆ, ಮತ್ತು ತುಂಬ ದುಬಾರಿಯಾಗಿ ಅವರು ಎಲ್ಲದನ್ನು ಪಡ್ಕೊಂಡಿರೋದ್ರಿಂದ ಅವರಲ್ಲಿ ಒಂದು ಸಾಲ ಜಾಸ್ತಿ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ಕಷ್ಟಕರವಾದ ಪರಿಸ್ಥಿತಿ ಬಂದರೂ ಸಹ ಕುಟುಂಬನ ನಾವು ಹೇಗೆ ರಕ್ಷಣೆ ಮಾಡಬೇಕು ಅನ್ನೋದು ಗೊತ್ತಿಲ್ಲದ ಸಂದರ್ಭದಲ್ಲಿ ಹಣಕಾಸಿನ ಮುಗ್ಗಟ್ಟು ಜಾಸ್ತಿ ಆದಾಗ ಗಂಡು ಅಥವಾ ಹೆಣ್ಣು ಇಬ್ಬರಲ್ಲಿ ಒಬ್ಬರಿಗೆ ಆ ಕುಟುಂಬದ ಬಗ್ಗೆ, ಆ ಒಂದು ಸಂಬಂಧದ ಬಗ್ಗೆ ಆ ಒಂದು ಇಷ್ಟ ಇರೋದಿಲ್ಲ. ನಂತರ ಅವರು ವಿಚ್ಛೇದನಕ್ಕೆ ಒಳಗಾಗುವ ಸಾಧ್ಯತೆಗಳನ್ನು ನಾವು ಬಹಳಷ್ಟು ನೋಡಿದ್ದೀವಿ. ಅದೇ ರೀತಿ ಈ ಒಂದು ಕುಟುಂಬದಿಂದ ಏನಾದರೂ ಇವರಿಗೆ ಆ ಪರಸ್ಪರ ಹುಡುಗ ಅಥವಾ ಹುಡುಗಿಯ ಮನೆ ಕಡೆ ಕುಟುಂಬದಿಂದ ನೆರವು ನೀಡದಿದ್ದ ಸಂದರ್ಭದಲ್ಲೂ ವಿಚ್ಛೇದನ ಹೆಚ್ಚಾಗುವ ಸಾಧ್ಯತೆಗಳು ಇದೆ. ಅದೇ ರೀತಿ ಬೇರೆ ಬೇರೆ ಧರ್ಮದವರು ಮದುವೆ ಆದಾಗ, ಬೇರೆ ಬೇರೆ ಜಾತಿಯವರು ಮದುವೆ ಆದಾಗ ಏನಾಗುತ್ತೆ ಅಂದರೆ ಆ ಸಂಪ್ರದಾಯಗಳೇ ಬೇರೆ, ಆಚಾರ ವಿಚಾರಗಳೇ ಬೇರೆ. ಆ ಒಂದು ಮದುವೆಯಾಗುವ ಹುಮ್ಮಸ್ಸಿನಲ್ಲಿ ಅವ್ರಿಗೆ ಏನು ಅನ್ಸಿರೋದಿಲ್ಲ. ಓಹೋ ಎಲ್ಲ ನಾನು ಇದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತೀನಪ್ಪ ಅಂತ ಅನ್ಸಿದ್ರು ಕಾಲಕ್ರಮೇಣ ಏನಾಗುತ್ತೆ ಅಂದರೆ ಆ ಒಂದು ಪರಿಸ್ಥಿತಿಗೆ ಹೊಂದಿಕೊಳ್ಳೋದಕ್ಕೆ ಬಹಳಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಅಂತ ಬೇರೆ ಧರ್ಮ ಆದ್ರಂತೂ ತುಂಬಾನೇ ಕಷ್ಟ. ಏಕೆಂದರೆ ಇವರು ಹುಟ್ಟು ಬೆಳೆದಿದ್ದಂಥ ಒಂದು ಧರ್ಮನೇ ಬೇರೆ ಆಗಿರುತ್ತೆ. ಅವರು ಹೋದಂಥ ಜಾಗದಲ್ಲಿ ಇವ್ರಿಗೆ ಇಷ್ಟನೇ ಆಗದೇ ಇರ್ಬೋದು. ಉದಾಹರಣೆಗೆ ಒಬ್ಬ ಹಿಂದೂ ಹೆಣ್ಣು ಮಗಳು ಮುಸ್ಲಿಂ ಅವ್ರನ್ನ ಮದುವೆ ಆದಾಗ ಒಂದು ಬುರ್ಕ ಹಾಕಬೇಕು ಅನ್ನೋ ಪದ್ಧತಿ ಅವರಲ್ಲಿದೆ. ಆದರೆ ಅಂಥ ಸಂದರ್ಭದಲ್ಲಿ ಈಕೆಗೆ ಅದು ಸರಿ ಅನ್ನಿಸ್ತೇ ಇರ್ಬೋದು. ಆದರೆ ಮದುವೆ ಆಗುವ ಸಂದರ್ಭದಲ್ಲಿ ಅದು ಗೊತ್ತಾಗೋದಿಲ್ಲ. ಮದುವೆಯ ನಂತರ ಇದೆಲ್ಲ ಈ ನಮ್ಮ ಆಚರಣೆ ವಿಚಾರಣೆಗಳು ಏನಿರುತ್ತೆ ಅದು ಹೊಂದಾಣಿಕೆಯಾಗದ ಕಾರಣ ಎಲ್ಲೋ ಒಂದು ಕಡೆ ಅದು ಉಸಿರು ಕಟ್ಟಿಸುವ ಒಂದು ಅನುಭವವನ್ನು ನೀಡೋದ್ರಿಂದ ಅಂಥ ಸಂದರ್ಭದಲ್ಲೂ ಆ ಮದುವೆಗಳು ಸಹ ವಿಚ್ಛೇದನದಿಂದ ಕೊನೆಗೊಳ್ಳುತ್ತೆ. ಹಾಗಾಗಿ ಈ ಮದುವೆ ಅನ್ನುವ ಒಂದು ಏನು ಒಂದು ಕುಟುಂಬ ವ್ಯವಸ್ಥೆ ಇದೆ, ಅದು ಬಹಳಷ್ಟು ಅಚ್ಚುಕಟ್ಟಾಗಿ ನಡಿಬೇಕಾದ್ರೆ ನಮಗೆ ಬೇಕಾದಷ್ಟು ವಿಚಾರಗಳನ್ನ ಆ ಮದುವೆಗೆ ಮೊದಲೇ ನಾವು ತಿಳ್ಕೊಂಡಿರ್ಬೇಕು. ಎಲ್ಲಿ ನಾವು ಅದರ ಕಡೆಗೆ ಗಮನ ಹರಿಸುತ್ತೇ ಇಲ್ಲ ಆವ ಅಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ಕಾರಣಗಳು, ಒಂದು ಬದನೆಕಾಯಿನ ಬ್ರಹ್ಮರಾಕ್ಷಸ ಮಾಡೋದು ಅಂತಾರಲ್ಲ, ಆ ರೀತಿ ಬದನೆಕಾಯಿಯಾಗಿರೋದು ಬ್ರಹ್ಮರಾಕ್ಷಸ ಆರಂಭ ಆಗುತ್ತೆ. ನಂತರ ಅದು ಉಸಿರು ಕಟ್ಟಿಸುವ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ. ಇದರ ಜೊತೆಗೆ ಕೌಟುಂಬಿಕ ದೌರ್ಜನ್ಯ, ಸಾಮಾನ್ಯವಾಗಿ ನಮ್ಮದು ಪುರುಷ ಪ್ರಧಾನ ಒಂದು ಸಮಾಜ ಅಂತಲೇ ಹೇಳ್ಬಹುದು. ಸಾಮಾನ್ಯವಾಗಿ ಹೆಣ್ಣು ಹೊರಗಡೆ ದುಡಿದ್ರೂ ಸಹ ಆಕೆ ಮನೆಯಲ್ಲಿ ಕೆಲಸಗಳನ್ನು ಮಾಡಲೇಬೇಕು. ಮತ್ತು ವರದಕ್ಷಿಣೆ ಅನ್ನೋದು ಸಹ ಇಂದು ನಮ್ಮ ದೇಶದಲ್ಲಿ ಜಾಗೃತವಾಗಿದೆ. ಎಷ್ಟೇ ವಿದ್ಯಾವಂತರಾದರೂ ಸಹ ಎಲ್ಲೋ ಒಂದು ಕಡೆ ವರದಕ್ಷಿಣೆನ ಹುಡುಗಿಗೆ ಗೊತ್ತಾಗದೆ ತಂದೆ ತಾಯಿಗಳು ನೀಡಿರುವಂತಹ ಬೇಕಾದಷ್ಟು ಪ್ರಸಂಗಗಳಿದೆ. ನಂತರ ಮದುವೆಯಾದ ನಂತರ ವರದಕ್ಷಿಣೆಗೆ ಮತ್ತೆ ಹೆಚ್ಚು ಪೀಡಿಸೋದ್ರಿಂದ ಆ ಸಂದರ್ಭದಲ್ಲೂ ಸಹ ಈ ಒಂದು ವಿಚ್ಛೇದನಕ್ಕೆ ಹುಡುಗಿಯ ಕಡೆಯವರು ಹೋಗಬಹುದು. ಇದರ ಹೊರತಾಗಿ ಸ ಮನೆಯಲ್ಲಿ ಒಂದು ಕುಟುಂಬ ಅಂತಂದಾಗ ನಿಮಗೆ ಗೊತ್ತಿರೋ ಹಾಗೆ ಈಗ ಗಂಡು ಹೆಣ್ಣು ಇಬ್ಬರೂ ಸಹ ವಿದ್ಯಾವಂತರಾಗಿರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಅವರು ಈ ಹೆಣ್ಣು ಪರ್ಸನಲ್ ಲೈಫ್ ಮತ್ತು ಪ್ರೊಫೆಷನಲ್ ಲೈಫ್ ಈ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಹೆಣ್ಣು ಮಕ್ಕಳು ಮಲ್ಟಿ ಟಾಸ್ಕಿಂಗ್ ಮಾಡ್ತಾರೆ ನಿಜ, ಆದರೂ ಸಹ ಎರಡೂ ಬ್ಯಾಲೆನ್ಸ್ ಮಾಡಿ ಒಂದು ಸಮತೋಲನದಲ್ಲಿ ತಗೊಂಡೋಗ್ಬೇಕಾದ್ರೆ ಆಕೆಗೆ ಆಕೆಯ ಸಂಗಾತಿಯ ಸಹಕಾರ ಅತ್ಯಗತ್ಯವಾಗಿದೆ. ಕಾರಣ ಏನಂತಂದರೆ, ಬೆಳಗಿಂದ ಸಾಯಂಕಾಲ ಆಫೀಸಿನಲ್ಲಿ ಕೆಲಸ ಮಾಡಿ ಪುನಃ ಮನೆಗೆ ಬಂದು ಅಷ್ಟೇ ಕೆಲಸನ ಪುನಃ ಮನೇಲಿ ಮಾಡಬೇಕು ಅಂದರೆ ಅದು ಒಬ್ಬ ಮನುಷ್ಯ ಮಾತ್ರದಿಂದ ಸಾಧ್ಯ ಇಲ್ಲ. ಅದಕ್ಕೆ ದೇವತೆಗಳೇ ಆಗಬೇಕು. ಅದನ್ನ ನಮ್ಮ ಸಮಾಜ, ನಮ್ಮ ಜನ ಮೊದಲು ಅರ್ಥ ಮಾಡ್ಕೋಬೇಕು. ಆಕೆ ಹೊರಗಡೆ ಕೆಲಸ ಮಾಡ್ತಿದ್ದಾಳೆ ಅಂದರೆ ಅದಕ್ಕೆ ಪೂರಕವಾಗಿ ತಾವೂ ಸಹ ಅಡಿಗೆ ಮನೆಯಲ್ಲಿ ಕೆಲಸ ಆಕೆಗೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋದ್ರಿಂದ ಖಂಡಿತವಾಗಿ ಆಕೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಂತಳಾಗಿರ್ತಾಳೆ. ಇಲ್ಲ ಅಂದರೆ ಆ ಒತ್ತಡ ಹೆಚ್ಚಾಗುತ್ತೆ. ಅದು ಕೆಲಸಕ್ಕೆ ಹೋಗುವ ಮಹಿಳೆಯರ ಒತ್ತಡ ಜಾಸ್ತಿ ಆದಾಗ ಆಕೆಗೆ ನಾನಾ ರೀತಿಯ ದೈಹಿಕ ಕಾಯಿಲೆಗಳು ಉಂಟಾಗುತ್ತೆ. ಅದು ರಕ್ತದೊತ್ತಡ ಜಾಸ್ತಿ ಆಗ್ಬೋದು, ಡಯಾಬಿಟಿಕ್ ಅಥವಾ ಮಧುಮೇಹಕ್ಕೆ ತುತ್ತಾಗ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ಮು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ಪಿ ಸಿ ಒ ಡಿ ಪ್ರಾಬ್ಲಮ್ಗಳು, ಈ ಥರದ ಇನ್ಫರ್ಟಿಲಿಟಿ, ಬಂಜೆತನ ಇದೆಲ್ಲ ಹೆಚ್ಚಾಗ್ತಾ ಬರುತ್ತೆ. ಹಾಗಾಗಿ ಎಲ್ಲೋ ಒಂದು ಹಂತದಲ್ಲಿ ಆಕೆಗೆ ಸಾಕಪ್ಪ ಸಾಕು ಈ ಸಂಸಾರ ಅನ್ನುವ ಸ್ಥಿತಿಗೆ ಆಕೆ ತಲುಪ್ತಾಳೆ. ಹಿಂದಿನ ಕಾಲದಲ್ಲಿ ಗಂಡು ಮಕ್ಕಳನ್ನ ಕೂರಿಸಿ ಅವ್ರ ಮುಂದೆ ಎಲ್ಲ ಊಟ ತಿಂಡಿ ಕೊಟ್ಟು ಅವ್ರನ್ನ ರಾಜರಾಗಿ ನೋಡ್ಕೊಳ್ಳೋ ಅಂತ ಒಂದು ಕಾಲ ಇತ್ತು. ಕಾರಣ ಆವಾಗ ಹೆಣ್ಣು ಮಕ್ಕಳು ಮನೆಯಲ್ಲೇ ಇರ್ತಿದ್ರು, ಮನೆಯ ಎಲ್ಲ ಜವಾಬ್ದಾರಿನ ವಹಿಸ್ಕೊಂತ ಇದ್ರು. ಆದರೆ ಈಗ ಪರಿಸ್ಥಿತಿ ಆ ಥರ ಇಲ್ಲ. ಹೆಣ್ಣು ಮಕ್ಕಳು ಗಂಡು ಮಕ್ಕಳಷ್ಟೇ ಹೊರಗಡೆ ಕೆಲಸ ಮಾಡೋದ್ರಿಂದ ಆಕೆಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆಕೆಗೆ ಒಂದು ರೆಸ್ಟ್ ಅಗತ್ಯ ಖಂಡಿತ ಇದೆ. ಅದನ್ನ ಯಾವ ಕುಟುಂಬದಲ್ಲಿ ನೀಡೋದಿಲ್ಲ, ಎಲ್ಲಿ ದೌರ್ಜನ್ಯ ಜಾಸ್ತಿ ಆಗ್ತಾನೇ ಹೋಗುತ್ತೆ, ಆಕೆನೂ ಸಹ ಮನುಷ್ಯರು ಅಂತ ಎಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಇಂತಹ ಸಂದರ್ಭದಲ್ಲೂ ಸಹ ವಿಚ್ಛೇದನ ಉಂಟಾಗುವ ಸಾಧ್ಯತೆಗಳು ಜಾಸ್ತಿ. ಕೊನೆಯದಾಗಿ, ನಮ್ಮಲ್ಲಿ ಎಲ್ಲ ಇರಬಹುದು. ಈಗ ಆಧುನಿಕ ಪ್ರಪಂಚದಲ್ಲಿ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಎಲ್ಲನೂ ಇರುತ್ತೆ. ನಮ್ಮ ಹತ್ರ ಹಣ ಇದೆ, ಅಧಿಕಾರ ಇದೆ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು ಏನು ಬೇಕು ಕಣ್ಣಿಗೆ ಬೇಕಾಗಿದ್ದೆಲ್ಲ ತಕ್ಷಣ ನಮ್ಮ ಮುಂದೆ ಬರಬಹುದು. ಆದರೆ ಎಲ್ಲರನ್ನೂ ಕಾಡುವ ಒಂದೇ ಒಂದು ಸಮಸ್ಯೆ ಅಂದರೆ ಸಮಯದ ಕೊರತೆ. ಎಲ್ಲರೂ ಇದು ಬ್ಯುಸಿ ಸ್ಕೆಡ್ಯೂಲ್, ಪ್ರತಿಯೊಬ್ಬರು ಅವರು ಯಾವಾಗಲೂ ಬ್ಯುಸಿಯಾಗಿರ್ತಾರೆ.
ಗಂಡನಿಗೆ ಹೆಂಡತಿಗೆ ಸಮಯ ಕೊಡೋಕ್ಕೆ ಸಮಯ ಕೊಡೋಕ್ಕಾಗ್ತಾ ಇರೋದಿಲ್ಲ, ಹೆಂಡತಿಗೆ ಗಂಡನಿಗೆ ಸಮಯ ಕೊಡೋಕ್ಕಾಗಲ್ಲ, ತಂದೆ ತಾಯಿಗಳು ಮಕ್ಕಳಿಗೆ ಸಮಯ ಕೊಡೋಕ್ಕಾಗೋದಿಲ್ಲ. ಇದೇನಾಗುತ್ತೆ ಅಂದರೆ ಮನುಷ್ಯ ಬೇಸಿಕ್ ನೀಡ್ಸ್, ನಮ್ಮ ಊಟ ವಸತಿ ಏನಿರುತ್ತೆ ಒಂದು ಲೆವೆಲಲ್ಲಿ ಅವನಿಗೆ ಲಕ್ಸುರಿ, ಇದೆಲ್ಲದು ಅವನಿಗೆ ಸಿಕ್ಕಾಗ ನಂತರ ಆತ ಬೇಡುವುದು ಪ್ರೀತಿ, ಸಮಯ. ಅದು ಇದೆಲ್ಲ ಮಾಡುವ ಹಂತದಲ್ಲಿ ನಾವೇನಾಗುತ್ತೆ ಅಂದರೆ ಸಂಪೂರ್ಣವಾಗಿ ನಮ್ಮನ್ನು ನಾವು ಕಳ್ಕೊಳ್ಳೋದ್ರಿಂದ ಕುಟುಂಬದಲ್ಲಿ, ಸಮಾಜದಲ್ಲಿ ಪರಸ್ಪರ ಇತರರಿಗೆ ಸಮಯ ಕೊಡುವುದು ಆಗ್ತಾ ಇರೋದಿಲ್ಲ. ಏಕೆಂದರೆ ಪ್ರೊಫೆಷನಲ್ಲೂ ಅಷ್ಟೇ ನಾವು ಎಫಿಷಿಯೆಂಟ್ ಆಗಿರಬೇಕು, ಅಪ್ಡೇಟ್ ಆಗ್ತಾನೇ ಇರಬೇಕು. ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅದನ್ನು ಮನೆಯವರು ಅಪೇಕ್ಷೆ ಪಡ್ತಾನೆ ಇರ್ತಾರೆ, ಸಮಯನ ಕೇಳ್ತಾನೆ ಇರ್ತಾರೆ. ಅವರ ಪ್ರೀತಿ, ವಿಶ್ವಾಸ ಪ್ರತಿಯೊಂದು ಮನೆಯವರಿಗೆ ಬೇಕು. ಇದು ಎಲ್ಲಿ ದೊರಕೋದಿಲ್ವೋ, ಜಗತ್ತಲ್ಲಿ ಏನೇ ಇದ್ರೂ, ಅಷ್ಟೈಶ್ವರ್ಯಗಳು ಮುಂದೆ ಇದ್ರೂ ಸಹ ಅಂಥ ಸಂದರ್ಭದಲ್ಲಿ ಗಂಡಿಗೆ ಆಗಲಿ ಹೆಣ್ಣಿಗೆ ಆಗಲಿ ಇದು ಏನೂ ಬೇಡ, ನಮ್ಮ ಜೊತೆ ಇರೋ ಅಂಥವ್ರು, ನಮಗೆ ಸಾಂತ್ವನ ನೀಡೋ ಅಂಥವ್ರು, ನಮಗೆ ಯಾವಾಗಲೂ ಒಂದು ಧೈರ್ಯ ಕೊಡುವಂತಹ ವ್ಯಕ್ತಿ ಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಏನಾಗ್ತಾ ಇದೆ, ಇದೇನೂ ಬೇಡ ಅಂತ ಐವತ್ತು ವರ್ಷ ಸಂಸಾರ, ಐವತ್ತು ವರ್ಷದವರು, ಇಪ್ಪತ್ತೈದು ವರ್ಷ ಸಂಸಾರ ಮಾಡಿದವರು, ಹತ್ತು ವರ್ಷ ಹದಿನೈದು ವರ್ಷ ಚೆನ್ನಾಗಿ ಸಂಸಾರ ಮಾಡಿದಂತಹ ವ್ಯಕ್ತಿಗಳು ಸಹ ಇಂದು ಈ ಒಂದು ವಿಚ್ಛೇದನಾನ ಒಂದು ಇದಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಇದರ ಪರಿಣಾಮಗಳು ಏನು ಒಳ್ಳೇದಿರೋದಿಲ್ಲ. ಏಕೆಂದರೆ ಅಷ್ಟು ವರ್ಷ ಕಳೆದ ನಂತರ ಬೇರೆ ಒಂಟಿಯಾಗಿರೋಂಥದ್ದೇ ಆಗಲಿ, ಅಥವಾ ಇವರಲ್ಲಿ ನಾವು ಏನು ನೋಡಿದ್ದೀವಿ ಅಂತಹ ಗುಣಗಳನ್ನು ಮತ್ತೊಬ್ಬ ವ್ಯಕ್ತಿಯಲ್ಲಿ ನೋಡೋದೇ ಆಗಲಿ, ಅಥವಾ ಹೆಂಡತಿಯಲ್ಲಿ ಯಾವ ಗುಣಗಳಿತ್ತು ಮತ್ತೊಬ್ಬ ಹುಡುಗಿಯಲ್ಲಿ ಅದನ್ನು ಅಪೇಕ್ಷೆ ಪಡೋದೇ ಆಗಲಿ, ಖಂಡಿತ ಅದು ಕಷ್ಟ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಏನೇ ಆದ್ರೂ ಅದನ್ನು ನಾವು ಅಲ್ಲಲ್ಲೇ ಅದನ್ನು ಅದು ಸರಿಪಡಿಸ್ಕೊಂಡು ಒಂದು ಸಮರಸವೇ ಜೀವನ ಅಂತ ಏನು ಹೇಳ್ತೀವಿ. ಹಾಗಾಗಿ ಬೇವು ಬೆಲ್ಲ ಅಂದರೆ ಜೀವನ ಅಂದಾಗ ಕಷ್ಟನೂ ಇರುತ್ತೆ, ಸುಖನೂ ಇರುತ್ತೆ. ಕಷ್ಟ ಬಂದಾಗ ಒಟ್ಟಿಗೆ ಸೇರಿಕೊಂಡು ನಾವು ಅದನ್ನು ಎದುರಿಸಬೇಕು, ಸುಖ ಬಂದಾಗ ಅದನ್ನು ಒಟ್ಟಿಗೆ ಹಂಚ್ಕೊಳ್ಬೇಕು. ಹಾಗಾಗಿ ನಮ್ಮದು ಭಾರತೀಯ ಸಂಸ್ಕೃತಿ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಕುಟುಂಬ ವ್ಯವಸ್ಥೆ ಜಗತ್ತಿನಲ್ಲಿ ತುಂಬ ಅತ್ಯದ್ಭುತವಾಗಿರೋಂಥ ಕುಟುಂಬ ವ್ಯವಸ್ಥೆ ಭಾರತೀಯರದು. ಆದರೆ ಇಂದು ಈ ಕುಟುಂಬದ ಬೇರುಗಳು ಎಲ್ಲೋ ಅಳ್ಳಾಡ್ತಾ ಇದೆ. ಆ ಬೇರುಗಳು ಅಳ್ಳಾಡೋದಕ್ಕೆ ಕಾರಣ ಅನುಕರಣೆ. ಯಾರೋ ಮಾಡ್ತಾ ಇದ್ದಾರೆ ನಾನೂ ಮಾಡ್ತೀನಿ, ಇನ್ಯಾರೋ ಸೆಲೆಬ್ರಿಟಿ ಮಾಡ್ತಾ ಇದ್ದಾರೆ ನಾನೂ ಮಾಡ್ತೀನಿ. ಆ ಅನುಕರಣೆಯನ್ನ ಬಿಟ್ಟು ನಮ್ಮತನವನ್ನ ನಾವು ಉಳಿಸ್ಕೊಂಡು ಸಮಾಜದ ಒಂದು ಕುಟುಂಬದ ಸ್ವಾಸ್ಥ್ಯವನ್ನ ನಾವು ಇಂದು ದಿನ ಕಾಪಾಡಬೇಕಾಗಿದೆ. ಅದರ ಹೊರತು ಇದು ನಡೆಯದಿದ್ದ ಪಕ್ಷದಲ್ಲಿ ವಿಚ್ಛೇದನ ಅನ್ನುವುದೊಂದು ಸಾಂಕ್ರಾಮಿಕ ರೋಗದಂತೆ ನಮ್ಮ ಸಮಾಜವನ್ನ, ಕುಟುಂಬವನ್ನ ನಾಶ ಮಾಡುವ ದಿನ ಏನು ಹೆಚ್ಚಿಲ್ಲ, ಅದು ತುಂಬ ಹತ್ತಿರದಲ್ಲೇ ಇದೆ. ಹಾಗಾಗಿ ಇದರ ಬಗ್ಗೆ ನಾವೆಲ್ಲ ಮತ್ತೊಮ್ಮೆ ಯೋಚನೆ ಮಾಡಿ ನಿರ್ಧಾರವನ್ನ ಕೈಗೊಳ್ಳಬೇಕು. ನಮಸ್ಕಾರ.